ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಅಂದು ಬೆಳಿಗ್ಗೆ ಮನೆಯ ಹೆಂಗಸರೆಲ್ಲ ತರಾತುರಿಯಿಂದ ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತಿದ್ದರು. ಮದುವೆ ಇನ್ನೇನು ಹತ್ತಿರದಲ್ಲಿ ಇರುವುದರಿಂದ ಇನ್ನೂ ಬಟ್ಟೆ ಒಡವೆಗಳನ್ನು ತೆಗೆಯುವುದು ಬಾಕಿ ಇತ್ತು. ಹಾಗಾಗಿ ಮನೆಯ ಕೆಲಸ ಮುಗಿಸಿ ತಿಂಡಿ ತಿಂದು ಸಿಟಿಗೆ ಹೋಗಲು ಸಿದ್ಧವಾದರು. ಅತ್ತೆ ಮಾವ ಮನೆ ಕಡೆ ಹುಷಾರು, ನಾವು ಬರೋದು ಸಂಜೆ ಆಗುತ್ತೆ, ಅದಕ್ಕೆ ಶಂಕರಣ್ಣನ ನಮ್ಮ ಜೊತೆ ಕರ್ಕೊಂಡು ಹೋಗ್ತಾ ಇಲ್ಲ, ಅವನಿಲ್ಲೇ ಇರ್ತಾನೆ, ನಿಮಗೇನೇ ಬೇಕು ಅಂದಾದರೂ ಅವನನ್ನೇ ಕೇಳಿ ಎಂದು ವತ್ಸಲಾ ಅವರು ಹೇಳಿದರು. ಅವರಿಬ್ಬರೂ ವಯಸ್ಸಾಗಿದ್ದ ಕಾರಣ ತಮ್ಮ ಜೊತೆ ಪೇಟೆಯನ್ನು ಸುತ್ತಲು ಆಗುವುದಿಲ್ಲ ಎನ್ನುವುದನ್ನು ಅರಿತುಕೊಂಡು ಅವರಿಗೆ ಮನೆಯಲ್ಲೇ ಉಳಿದುಕೊಳ್ಳುವಂತೆ ಹೇಳಿ ಅವರ ಸಹಾಯಕ್ಕೆ ಶಂಕರಣ್ಣನನ್ನು ನೇಮಿಸಿ ಎಲ್ಲರೂ ಹೊರಟರು. ಡ್ರೈವರ್ ಸೀಟಿನಲ್ಲಿ ಜೀವನ್ ಕುಳಿತಿದ್ದರೆ ಅವನ ಪಕ್ಕದ ಸೀಟಿನಲ್ಲಿ ಪ್ರಣಯ್ ಕುಳಿತಿದ್ದ. ಇನ್ನು 6 ಜನ ಹೆಂಗಳೆಯರು ಜೀಪಿನ ಹಿಂಬದಿಯ ಸೀಟುಗಳಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕುಳಿತರು. ಇನ್ನು ಗಂಡಸರಿಗೆ ಇನ್ವಿಟೇಷನ್ ಕಾರ್ಡ್ ಕೊಡುವುದು ಇನ್ನೂ ಬಾಕಿ ಇದ್ದರಿಂದ ತಮ್ಮ ತಮ್ಮ ಬೈಕಿನಲ್ಲಿ ಕೊಡಬೇಕಾದ ಊರುಗಳಿಗೆ ತೆರಳಿದರು. ದಾರಿಯ ಉದ್ದಕ್ಕೂ ಅನ್ಯಮನಸ್ಕಳಂತೆ ಕುಳಿತಿದ್ದ ಮಗಳನ್ನು ನೋಡಿ ಗಾಯತ್ರಿಯವರಿಗೆ ಬೇಸರವಾಯಿತು. ಹಿಂದೆಂದೂ ಅವರು ನೀತು ಹೀಗೆ ಕುಳಿತಿರುವುದನ್ನು ನೋಡಿರಲಿಲ್ಲ. ಅವಳ ಕೈ ಮೇಲೆ ತಮ್ಮ ಕೈ ಇಟ್ಟವರು ಏನಾಯ್ತು ಎಂದು ಕಣ್ಣಲ್ಲೇ ಕೇಳಿದಾಗ ಏನೂ ಇಲ್ಲ ಎನ್ನುವ ಹಾಗೆ ತಲೆಯಾಡಿಸಿದವಳು ನಂತರ ಅವರ ಭುಜದ ಮೇಲೆ ತಲೆ ಇಟ್ಟು ಸುಮ್ಮನೆ ಕುಳಿತಳು. ಆಗ ಅವಳ ಕೆನ್ನೆಯನ್ನೊಮ್ಮೆ ಮಮತೆಯಿಂದ ಸವರಿ ಅವಳ ನೊಸಲಿಗೆ ಮುತ್ತು ಕೊಟ್ಟರು. ಅವಳ ಸಂಕಟಕ್ಕೆ ಕಾರಣ ಏನು ಎನ್ನುವುದು ಅವಳಿಗೆ ಗೊತ್ತಿಲ್ಲದೇ ಇದ್ದರೂ ಗಾಯತ್ರಿಯವರಿಗೆ ಗೊತ್ತಿದ್ದರಿಂದ ಅವಳ ನೋವಿಗೆ ಮನ ಮಿಡಿಯುತ್ತಿತ್ತು. ಚೆನ್ನಾಗಿದ್ದಾಗ ಅವಳಿಗೆ ಎಷ್ಟು ಬೈದು ಜೋರು ಮಾಡಿದರೂ ಸಹ ಅವಳು ನೋವಲ್ಲಿದ್ದಾಗ ಅವರಿಗೆ ಸಹಿಸಲು ಆಗುವುದಿಲ್ಲ. ಮಗಳನ್ನು ಅಪರೂಪಕ್ಕೆ ಮುದ್ದು ಮಾಡುತ್ತಿರುವ ಗಾಯತ್ರಿಯನ್ನು ನೋಡಿ ವತ್ಸಲಾ ಹಾಗೂ ಮಾಲತಿಯವರಿಗೂ ಖುಷಿಯಾಯಿತು. ಮುಗುಳು ನಗುತ್ತಾ ಇಬ್ಬರ ಕಡೆಯೂ ಕಣ್ಣಲ್ಲೇ ಮೆಚ್ಚುಗೆ ಸೂಚಿಸಿದರು. ಸುಮಾರು 1 ಗಂಟೆಯ ನಂತರ ಬಟ್ಟೆ ಅಂಗಡಿಯ ಮುಂದೆ ಜೀಪು ಬಂದು ನಿಂತಾಗ ಅದರಿಂದ ಎಲ್ಲರೂ ಕೆಳಗಿಳಿದರು. ಬಟ್ಟೆಯಂಗಡಿಯ ಮುಂದೆ ಇವರಿಗಿಂತ ಮೊದಲೇ ಬಂದು ಕಾಯುತ್ತಿದ್ದ ಗಂಡಿನ ಕಡೆಯವರನ್ನು ನೋಡಿ ತಾವು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳಿ ಅವರನ್ನು ಆತ್ಮೀಯತೆಯಿಂದ ಮಾತನಾಡಿಸಿ ನಂತರ ಬಟ್ಟೆ ಅಂಗಡಿ ಹೊಕ್ಕರು. ಅವರ ಪದ್ಧತಿಯ ಪ್ರಕಾರ ಮೊದಲು ಹೆಣ್ಣಿನ ಮನೆಯವರು ಮದುವೆ ಗಂಡಿಗೆ ಹಾಗೂ ಬೀಗರಿಗೆ ಬಟ್ಟೆ ಕೊಡಿಸಿದರು.
ನಂತರ ಗಂಡಿನ ಮನೆಯವರು ಹೆಣ್ಣಿಗೆ ಹಾಗೂ ಅವರ ಅಪ್ಪ ಅಮ್ಮನಿಗೆ ಬಟ್ಟೆ ಕೊಡಿಸಿದರು. ತದನಂತರ ಮಿಕ್ಕವರ ಜೊತೆಗೆ ನೆಂಟರಿಷ್ಟರಿಗೆ ಬಟ್ಟೆ ತೆಗೆಯಲು ಶುರು ಮಾಡಿದರು. ಹೆಂಗಳೆಯರನ್ನು ಬಟ್ಟೆ ತೆಗೆಯಲು ಬಿಟ್ಟು ಅವರಿಂದ ಸ್ವಲ್ಪ ದೂರದಲ್ಲಿ ಕುಳಿತು ಫೋನ್ ನೋಡಲು ಶುರು ಮಾಡಿದ್ದ ಸಂಪತ್. ಅವನಿಗೆ ಈ ಹೆಂಗಸರ ಜೊತೆ ಬಟ್ಟೆ ಆರಿಸುವ ಕೆಲಸ ಬೇಡವಾಗಿತ್ತು. ಮತ್ತೊಂದು ಕಡೆ ನೀತುವಿಂದ ಸ್ವಲ್ಪ ದೂರದಲ್ಲಿ ನಿಂತು ಅವಳು ಬಟ್ಟೆ ಸೆಲೆಕ್ಟ್ ಮಾಡೋದನ್ನೇ ನೋಡುತ್ತಾ ನಿಂತಿದ್ದ ಜೀವನ್. ಅವಳು ಪಕ್ಕದಲ್ಲಿ ಕುಳಿತಿದ್ದ ಸಹನಾ ಹಾಗೂ ರಕ್ಷಿತಾ ಬಳಿ ಒಂದೊಂದು ಬಟ್ಟೆಯನ್ನು ಮೈಮೇಲೆ ಹಿಡಿದು ಇದು ಚೆನ್ನಾಗಿದ್ಯಾ, ಅದು ಚೆನ್ನಾಗಿದ್ಯಾ ಎಂದು ಕೇಳುತ್ತಾ ಇದ್ದರೆ, ನೀನು ಎಲ್ಲ ಬಟ್ಟೆಯಲ್ಲೂ ಅಪ್ಸರೆ ಹಾಗೆ ಕಾಣುತ್ತೀಯ ನೀತು. ನೀನು ತೊಡೋ ಬಟ್ಟೆಯಿಂದ ನಿನ್ನ ಅಂದ ಹೆಚ್ಚಲ್ಲ, ನಿನ್ನ ಅಂದದಿಂದ ಆ ಬಟ್ಟೆ ಚೆನ್ನಾಗಿ ಕಾಣುತ್ತೆ ಎಂದು ಒಬ್ಬೊಬ್ಬನೇ ಹೇಳಿಕೊಂಡು ಮುಗುಳು ನಗುತ್ತಾ ನಿಂತಿದ್ದ. ಅಷ್ಟರಲ್ಲಿ ಯಾರೋ ಅವನ ಭುಜದ ಮೇಲೆ ಕೈ ಇಟ್ಟ ಹಾಗೆ ಆದಾಗ ನೀತುವಿನಿಂದ ದೃಷ್ಟಿ ತೆಗೆದು ಪಕ್ಕದಲ್ಲಿ ನೋಡಿದ. ಅಲ್ಲಿ ಆಕಾಶ್ ನಿಂತಿದ್ದ. ಓ ಮದುವೆಗಂಡು ಎಂದವನು ಅವನನ್ನು ತಬ್ಬಿಕೊಂಡಿದ್ದ. ಹೇಗಿದ್ದೀಯೋ ಎಂದು ಆಕಾಶ್ ಕೇಳಿದಾಗ, ನೋಡಪ್ಪ ಹೀಗಿದ್ದೀನಿ ಎಂದು ಅವನಿಂದ ದೂರ ಸರಿದು ಉತ್ತರಿಸಿದ. ಆಕಾಶ್, ಜೀವನ್ ಹಾಗೂ ಪ್ರಣಯ್ ಮೂರು ಜನ ಸಹ ಒಂದೇ ಕಾಲೇಜಿನಲ್ಲಿ ಓದಿದ್ದು. ಹಾಗಾಗಿ ಆಕಾಶ್ಗೆ ಜೀವನ್ ಹಾಗೂ ಪ್ರಣಯ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಆಕಾಶ್ಗೆ ಪ್ರಣಯ್ಗಿಂತ ಜೀವನ್ ಸ್ವಲ್ಪ ಹೆಚ್ಚು ಕ್ಲೋಸ್. ತನ್ನ ಸ್ನೇಹಿತನೇ ತನ್ನ ತಂಗಿಯನ್ನು ಮದುವೆ ಆಗುತ್ತಿರುವುದು ಜೀವನ್ಗೆ ತುಂಬಾನೇ ಖುಷಿ ಕೊಟ್ಟಿತ್ತು. ಅಲ್ಲ ಕಣೋ, ನೀನಿನ್ನೂ ಅವಳಿಗೆ ದೂರದಿಂದ ನಿಂತುಕೊಂಡು ಲೈನ್ ಹೊಡೆಯೋದನ್ನ ಬಿಟ್ಟಿಲ್ವಾ ಅಥವಾ ಪ್ರಪೋಸ್ ಏನಾದರೂ ಮಾಡಿದ್ದೀಯೋ ಹೇಗೆ ಕೇಳಿದ. ಆಗ ಇನ್ನೂ ಇಲ್ಲ ಕಣೋ, ಅವಳಿಗೆ ನನ್ನ ಮೇಲೆ ಯಾವ ಭಾವನೆ ಇದೆ ಅನ್ನೋದು ನನಗಿನ್ನೂ ಗೊತ್ತಾಗಿಲ್ಲ, ಅದಕ್ಕೆ ಇನ್ನೂ ಸುಮ್ಮನಿದ್ದೀನಿ ಎಂದನು ಜೀವನ್. ಮೊದಲು ನಿನ್ನ ಮನಸ್ಸಿನಲ್ಲಿ ಇರೋದನ್ನ ಹೇಳಿಕೊಂಡರೆ ತಾನೇ ಅವಳಿಗೂ ನೀನು ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಾಗೋದು. ನೀನು ಹೀಗೇ ಡಿಲೇ ಮಾಡ್ತಾ ಇರು, ನಿನಗಿಂತ ಮೊದಲು ಆ ಪ್ರಣಯ್ಯೇ ಅವಳಿಗೆ ಪ್ರಪೋಸ್ ಮಾಡಿ ನಿನ್ನ ಮುಂದೆಯೇ ಅವಳನ್ನು ಮದುವೆ ಆಗ್ತಾನೆ. ಅವನ ಮಾತಿಗೆ ವ್ಯಂಗ್ಯವಾಗಿ ನಕ್ಕಿದ್ದ ಜೀವನ್. ಅದು ಈ ಜನುಮದಲ್ಲಿ ಸಾಧ್ಯ ಇಲ್ಲ ಬಿಡು ಎಂದು ಹೇಳಿ ಸಂಪತ್ನ ಕಡೆ ಒಮ್ಮೆ ದೃಷ್ಟಿ ಹರಿಸಿದ. ಏನೋ ಹಾಗಂದ್ರೆ? ಏನಿಲ್ಲ ಬಿಡು, ಅದೊಂದು ದೊಡ್ಡ ಕತೆ. ದೊಡ್ಡದನ್ನೇ ಚಿಕ್ಕದಾಗಿ ಹೇಳು. ನೀನು ಹೇಳೋದು ನೋಡಿದರೆ ಈಗ ಪ್ರಣಯ್ ನೀತುನ ಪ್ರೀತಿ ಮಾಡ್ತಾ ಇಲ್ವಾ ಎಂದು ಕೇಳಿದವನ ಮಾತಿನಲ್ಲಿ ಕುತೂಹಲವಿತ್ತು. ಅವನು ಒಂದು ಸಾರಿ ಯಾವುದಾದರೂ ವಿಷಯ ಕೇಳಿದರೆ ಅದನ್ನು ಹೇಳೋವರೆಗೂ ಸುಮ್ಮನಿರಲ್ಲ ಎನ್ನುವುದು ಜೀವನ್ಗೆ ಗೊತ್ತಿರುವುದರಿಂದ ಆಮೇಲೆ ನಿನಗೆ ಎಲ್ಲ ಹೇಳ್ತೀನಿ ಬಿಡು ಎಂದನು. ಇಬ್ಬರೂ ಸಹ ಕ್ಲೋಸ್ ಫ್ರೆಂಡ್ ಆಗಿದ್ದರಿಂದ ಅವನಿಗೆ ವಿಷಯ ಹೇಳೋದರಲ್ಲಿ ಯಾವ ತೊಂದರೆಯೂ ಇರಲಿಲ್ಲ ಜೀವನ್ಗೆ. ಈಗ ಸುತ್ತಲೂ ಮನೆಯವರು ಇದ್ದಿದ್ದರಿಂದ ತಾವಿಬ್ಬರೇ ಇದ್ದಾಗ ಹೇಳಿದರೆ ಆಯಿತು ಎಂದುಕೊಂಡನು. ಅವನು ಆಮೇಲೆ ಹೇಳುತ್ತೀನಿ ಅಂದರೂ ಸಹ ಅವನಿಗೆ ಕಾಯೋ ಅಷ್ಟು ತಾಳ್ಮೆ ಇರಲಿಲ್ಲ. ಅದೇನು ವಿಷಯ ಎಂದು ತಿಳಿದುಕೊಂಡರೇನೇ ಅವನಿಗೆ ಸಮಾಧಾನ.
ನಿನಗೆ ಇಲ್ಲಿ ಹೇಳೋಕೆ ಆಗಲ್ಲ ಎಂದರೆ ಬಾ ನಾವು ಬೇರೆ ಕಡೆ ಹೋಗೋಣ ಎಂದು ಅವನ ಮನಸ್ಸನ್ನು ಓದಿದವನ ಹಾಗೆ ಹೇಳಿ ಅವನ ಕೈ ಹಿಡಿದು ಎಳೆದನು. ಮನೆಯವರನ್ನು ಬಿಟ್ಟು ಹೇಗೋ ಹೋಗೋದು? ಏ ಸುಮ್ಮನೆ ಬಾರೋ, ಹೀಗೆ ಹೋಗಿ ಹಾಗೆ ಬರೋಣ, ಅಲ್ಲಿವರೆಗೂ ಇಲ್ಲೇ ಸೆಲೆಕ್ಟ್ ಮಾಡ್ತಾ ಇರ್ತಾರೆ ಎಂದವನ ಮಾತಿಗೆ ಮಣಿದು ಸರಿ ಬರ್ತೀನಿರು ಎಂದವನು ತನ್ನ ಮನೆಯವರ ಬಳಿ ಬಂದು ತಾವಿಬ್ಬರೂ 10 ನಿಮಿಷ ಹೊರಗೆ ಹೋಗಿ ಬರೋದಾಗಿ ತಿಳಿಸಿ ಆಕಾಶ್ ಜೊತೆ ಬಟ್ಟೆ ಅಂಗಡಿಯಿಂದ ಹೊರಗೆ ಬಂದನು. ನಂತರ ಇಬ್ಬರೂ ಬೇಕರಿಗೆ ಹೊರಟು ಬಂದು ಇಬ್ಬರಿಗೂ ಒಂದೊಂದು ಟೀ ಆರ್ಡರ್ ಮಾಡಿ ಅಲ್ಲೇ ಕುರ್ಚಿಗಳ ಮೇಲೆ ಕುಳಿತುಕೊಂಡರು. ಈಗ ಹೇಳು, ಏನು ವಿಷಯ? ಹಾಗಾದರೆ ಪ್ರಣಯ್ ನೀತೂನ ಲವ್ ಮಾಡ್ತಾ ಇಲ್ವಾ? ಅಥವಾ ನೀನು ಸಹ ಅವಳನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನೋ ವಿಷಯ ತಿಳಿದು ನಿನಗೆ ಅವಳನ್ನು ಬಿಟ್ಟುಕೊಡುವ ದೊಡ್ಡ ಮನಸ್ಸು ಮಾಡಿದ್ದಾನೋ ಹೇಗೆ ಎಂದು ಕೇಳುವ ಮೂಲಕ ನೇರ ವಿಷಯಕ್ಕೆ ಬಂದ. ವಾಟ್? ಅವನು ನೀತುನ ನನಗೆ ಬಿಟ್ಟು ಕೊಡ್ತಾನ? ನಿನಗೆಲ್ಲೋ ಭ್ರಮೆ ಇರಬೇಕು. ಯಾವುದಾದರೂ ವಸ್ತು ಇಷ್ಟ ಆದ್ರೇನೆ ನನಗೆ ಕೊಡದೇ ಇರೋ ನನ್ನ ಮಗ ಅವನು. ಅಂಥದ್ರಲ್ಲಿ ಅವನು ಪ್ರೀತಿಸಿದ ಹುಡುಗಿನ ನನಗೆ ಬಿಟ್ಟು ಕೊಡ್ತಾನಾ ಎಂದು ಹಲ್ಲು ಕಡಿದು ವ್ಯಂಗ್ಯಭರಿತ ಕೋಪದಲ್ಲಿ ಹೇಳಿದ ಜೀವನ್. ಹಾಂ ಹೌದು, ನೀನು ಹೇಳೋದು ಒಂದು ರೀತಿ ನಿಜ, ಅದು ನನಗೂ ಗೊತ್ತಿದೆ. ಹಾಗಾದರೆ ನೀನು ಆಗಲೇ ಹೇಳಿದ ಮಾತಿನ ಅರ್ಥ ಏನು? ಆಗ ತಾನು ಕುಳಿತಿದ್ದ ಚೇರಿನ ಹಿಂದಕ್ಕೆ ಒರಗಿ, he is no more. ನನ್ನ ನೀತೂನ ಪಡೆದುಕೊಳ್ಳೋಕೆ ಅವನು ಬದುಕಿಲ್ಲ ಎಂದು ಕೂಲ್ ಆಗಿ ಆಟಿಟ್ಯೂಡ್ನಿಂದ ಹೇಳಿದನು. ಅವನ ಮಾತು ಕೇಳಿ ಅಕ್ಷರಶಃ ದಂಗಾಗಿ ಹೋಗಿದ್ದ ಆಕಾಶ್ ವಾಟ್ ಎಂದು ಲಿಟ್ರಲಿ ಕಿರುಚಿಯೇ ಬಿಟ್ಟಿದ್ದ. ತದನಂತರ ಸ್ವಲ್ಪ ಸಮಾಧಾನ ತಂದುಕೊಂಡವನು, ಲೋ ಕಾಮಿಡಿ ಮಾಡೋಕೆ ಒಂದು ಇತಿಮಿತಿ ಬೇಡವೇನೋ? ಒಂದು ಕ್ಷಣ ನಾನೇ ಗಾಬರಿಯಾಗಿ ಬಿಟ್ಟೆ. ಅಲ್ಲ, ಈಗ ತಾನೇ ಬಟ್ಟೆ ಅಂಗಡಿಯಿಂದ ಬರಬೇಕಾದರೆ ನಮ್ಮ ಮುಂದೆ ಗುಂಡುಕಲ್ಲಿನ ಹಾಗೆ ಕೂತಿರ್ಲಿಲ್ವಾ? ನಾನಿಲ್ಲಿ ಏನೋ ಹೇಳ್ತಾನೆ ಅಂತ ಸೀರಿಯಸ್ ಆಗಿ ಕೇಳ್ತಿದ್ರೆ ಮತ್ತೇನೋ ಹೇಳಿ ತಲೆ ಕೆಡಿಸ್ತಿದ್ದಾನೆ. ಏನಾಯಿತು ಅನ್ನೋದನ್ನು ಸರಿಯಾಗಿ ಹೇಳು ಎಂದು ರೇಗುವ ಹಾಗೆ ಹೇಳಿ ಜೀವನ್ ಮೇಲೆ ಸಿಡುಕಿದನು. ಅಷ್ಟರಲ್ಲಿ ಅವರ ಟೇಬಲ್ ಮೇಲೆ ಟೀ ತಂದು ಇಟ್ಟು ಹೋದನು ಬೇಕರಿಯ ಹುಡುಗ. ಆಗ ಟೀ ಗ್ಲಾಸನ್ನು ಕೈಗೆ ತೆಗೆದುಕೊಂಡವನು ಒಂದು ಗುಟುಕು ಕುಡಿದು ಮತ್ತೆ ಅದೇ ಜಾಗದಲ್ಲಿ ಇಟ್ಟವನು, ನಿಜ ಹೇಳಿದರೆ ಹೀಗೆ ಜನ ನಂಬಲ್ಲ ಅಂತಾರೆ, ನಾನೇನು ಮಾಡಲಿ? ಅಲ್ಲಿರೋದು ಒರಿಜಿನಲ್ ಪ್ರಣಯ್ ಅಲ್ಲ, ಡ್ಯೂಪ್ಲಿಕೇಟ್ ಪ್ರಣಯ್. ಪ್ರಣಯ್ ಸತ್ತು 2 ತಿಂಗಳು ಮೇಲಾಯಿತು. ಇಲ್ಲಿ ಅವನ ಹೆಸರಿನಲ್ಲಿ ನಾಟಕ ಮಾಡುತ್ತಿರುವುದು ಸಂಪತ್ ಅನ್ನೋ ಹೆಸರಿನ ಮತ್ತೊಬ್ಬ ವ್ಯಕ್ತಿ ಎಂದು ಮತ್ತೊಂದಷ್ಟು ವಿವರಣೆ ಕೊಟ್ಟನು ಜೀವನ್. ಒರಿಜಿನಲ್, ಡೂಪ್ಲಿಕೇಟ್, ಪ್ರಣಯ್, ಸಂಪತ್ ಏನೋ ಹೇಳ್ತಾ ಇದ್ದೀಯಾ? ಸ್ವಲ್ಪ ಅರ್ಥ ಆಗೋ ಹಾಗೆ ಬಿಡಿಸಿ ಹೇಳು. ನನಗಂತೂ ನೀನು ಹೇಳೋದು ಸ್ವಲ್ಪ ಸಹ ಅರ್ಥ ಆಗ್ತಾ ಇಲ್ಲ ಎಂದನು ಆಕಾಶ್.
ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ. 2 ತಿಂಗಳ ಹಿಂದೆ ಹಾರ್ಟ್ ಅಟ್ಯಾಕಿಂದ ಪ್ರಣಯ್ ಸತ್ತು ಹೋದ. ಸಾರಿ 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 ಸಾರಿ, ಹಾರ್ಟ್ ಅಟ್ಯಾಕ್ ಇಂದ ಸತ್ತು ಹೋಗಿರಲಿಲ್ಲ, ಸಾಯೋ ಹಾಗೆ ಆಗಿದ್ದ. ತನ್ನ ಮಾತನ್ನು ಕರೆಕ್ಷನ್ ಮಾಡುವ ಹಾಗೆ ಹೇಳಿದ ಜೀವನ್. ಅವನ ಮಾತು ಕೇಳಿ ಆಕಾಶ್ನ ಹುಬ್ಬುಗಳು ಗಂಟಾದವು. ಅಂದರೆ ಎಂದು ಕೇಳಿ ಅವನ ಮುಂದಿನ ಮಾತುಗಳಿಗೋಸ್ಕರ ಕಾಯುತ್ತಾ ಕುಳಿತ. ಒಂದು ದಿನ ಮಧ್ಯಾಹ್ನ ಇಬ್ಬರು ಊಟ ಮಾಡುತ್ತಾ ಕುಳಿತಿದ್ದಾಗ ಪ್ರಣಯ್ಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಿನ್ನ ಪ್ರಕಾರ ಹಾರ್ಟ್ ಅಟ್ಯಾಕ್ ಆದಾಗ ಮೊದಲು ಮಾಡಬೇಕಾದ ಕೆಲಸ ಏನು ಎಂದು ಆಕಾಶ್ನನ್ನು ಕೇಳುತ್ತಾನೆ. ಇನ್ನೇನು ಮಾಡ್ತಾರೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಾಸ್ಪಿಟಲ್ಗೆ ಸೇರಿಸೋಕೆ ಪ್ರಯತ್ನ ಮಾಡ್ತಾರೆ. ಕರೆಕ್ಟ್, ಬಟ್ ನಾನು ಹಾಗೆ ಮಾಡಲಿಲ್ಲ, ಸೊ ಅವನು ಸತ್ತ ಎಂದು ಕೂಲಾಗಿ ಹೇಳಿ ತನ್ನ ಭುಜ ಕುಣಿಸಿ ಹೇಳಿದಾಗ ದಂಗು ಬಡಿದಿದ್ದ ಆಕಾಶ್.